ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ವಿರುದ್ಧವಾಗಿ ಮತ್ತೆ ಕರಿಕೋಟನ್ನ ಧರಿಸದೆ ಮಾವನ ಮುಂದೆ ನಿಂತಿದ್ದಾಳೆ. ಹಾಗಿದ್ರೆ ಇಲ್ಲಿ ಮಾವ ಜೆ ಪಿನೇ ಒಡಿಸ್ ಮಾಡಿ ಮಖಾಡೆ ಮಲ್ಸೋಕೆ ಮಲಗಿಸೋಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ನಿಜವಾಗ್ಲೂ ಕೂಡ ಮನ್ಸಾರೆ ಪ್ರೀತಿ ಮಾಡ್ತಿದ್ರು. ಇಲ್ಲಿ ಅರ್ಜುನ್ ಕೂಡ ಯಾವುದೇ ರೀತಿಲೂ ಜೆ ಪಿ ಪಾಟೀಲ್ ಹೇಳುವಾಗ ಇಲ್ಲಿ ಭಾರ್ಗವಿಯನ್ನ ಟ್ರ್ಯಾಪ್ ಮಾಡಲಿಲ್ಲ, ಕೆಡ್ಡಾಗೆ ಬೀಳಿಸಲಿಲ್ಲ. ನಿಜವಾಗ್ಲೂ ಅರ್ಜುನ್ ಭಾರ್ಗವಿಯನ್ನ ಮನಸ್ಸಾರೆ ಪ್ರೀತಿ ಮಾಡಿದ್ರು. ಆದರೆ ಇಲ್ಲಿ ನಿಜವಾಗ್ಲೂ ಜೆ ಪಿ ಪಾಟೀಲ್ ಹೂಡಿದ ಜಾಲಕ್ಕೆ ಭಾರ್ಗವಿ ಸಿಕ್ಕಿ ಬಿದ್ದಾಳೆ ಅಂತಾನೆ ಹೇಳ್ಬೋದು. ಜೆ ಪಿ ಪಾಟೀಲ್ ಮತ್ತೆ ಬೃಂದ ಹೇಳ್ದಾಗೆ ಆಡ್ದಾಗ ಇಲ್ಲಿ ಭಾರ್ಗವಿ ಆಡ್ತಿದ್ದಾಳೆ. ನಿಜವಾಗ್ಲೂ ಭಾರ್ಗವಿ ಬುದ್ಧಿ ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಇಲ್ಲಿ ಅರ್ಜುನ್ ಎಂಥವನು ಹೇಗೆ ಎಲ್ಲವೂ ಕೂಡ ಭಾರ್ಗವಿಗೆ ಗೊತ್ತದ, ಹಾಗೆ ಬೃಂದ ಜಿ ಪಿ ಹೇಗೆ ಅನ್ನೋದು ಕೂಡ ಗೊತ್ತದ. ಆದರೂ ಕೂಡ ಬೃಂದ ಜೆ ಪಿ ಮಾತನ್ನ ನಂಬ್ಕೊಂಡಿದ್ದ ತನ್ನ ಬದುಕನ್ನ ತಾನೇ ಸಂಕಷ್ಟಕ್ಕೆ ದೂಡ್ತಿದ್ದಾಳೆ, ತನ್ನ ಸಂಸಾರವನ್ನ ತಾನೇ ಹಾಳು ಮಾಡ್ಕೋತಿದ್ದಾಳೆ, ದೇವ್ರಂತ ಪ್ರೀತಿ ಮಾಡೋ ಗಂಡನ್ನ ದೂರ ಮಾಡ್ಕೋತಿದ್ದಾಳೆ. ಆದ್ರೂ ಕೂಡ ಅವಳ ಮನಸ್ಸು ಅರ್ಜುನ್ ಒಳ್ಳೆಯವನು ಅಂತಾನೆ ಹೇಳ್ತದ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಬುದ್ಧಿ ಮಾತನ್ನ ಕೇಳದೆ ಮನಸ್ಸಿನ ಮಾತನ್ನ ಕೇಳಿದಂತ ಭಾರ್ಗವಿ ಅರ್ಜುನನ್ನ ನೇರವಾಗಿ ಪ್ರಶ್ನೆ ಮಾಡ್ತಾಳೆ. ಖಂಡಿತ ನೀವು ತೋರಿಸ್ತಿರೋ ಕಾಳಜಿ ಪ್ರೀತಿ ನಿಜ ಅಲ್ವಾ? ಇದ್ರಲ್ಲೂ ಯಾವುದೇ ನಾಟಕ ಮುಚ್ಚುಮರೆ ಇಲ್ಲ ತಾನೆ? ಇದ್ರಲ್ಲಿ ಏನಾದ್ರೂ ಪಿತೂರಿ ಮಾಡ್ತಿದ್ರ ಇದ್ರೆ ಹೇಳ್ಬೇಡಿ ದಯವಿಟ್ಟು ಅಂತ ಭಾರ್ಗವಿ ಕೇಳ್ಕೊಂಡಾಗ, ಇಲ್ಲ ಭಾರ್ಗವಿ ಅವರೇ, ನಿಜವಾಗ್ಲೂ ಕೂಡ ನಾನು ನಿಮ್ಮನ್ನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದೀನಿ, ಈ ಒಂದು ಕಾಳಜಿ ಪ್ರೀತಿಯಲ್ಲಿ ಯಾವುದೇ ರೀತಿಯ ಒಂದು ಕಲ್ಮಶ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಯಾವಾಗ ಅರ್ಜುನ್ ತನ್ನ ಮೆಸೇಜ್ ಕಾಲ್ಗೆ ರಿಪ್ಲೈ ಮಾಡ್ಲಿಲ್ವೋ ಕೆಂಡಾಮಂಡಲ ಆದಂತಹ ವಂದನ ವಿಕ್ಕಿ ಜೊತೆಗೂಡಿ ಅರ್ಜುನ್ ಮನೆಗೆ ಬರ್ತಾಳೆ. ಯಾವಾಗ ಅರ್ಜುನ್ ರೂಮಿಂದ ಅರ್ಜುನ್ ಮತ್ತೆ ಭಾರ್ಗವಿ ಹೊರಗಡೆ ಬರ್ತಾರೋ ನಿಜವಾಗ್ಲೂ ವಂದನ ತತ್ತರಿಸಿ ಹೋಗ್ತಾಳೆ. ಈ ಭಾರ್ಗವಿ ಯಾಕಿದ್ದಾಳೆ ಈ ರೂಮಲ್ಲಿ? ಭಾರ್ಗವಿ ಯಾಕೆ ಅರ್ಜುನ್ ರೂಮಿಂದ ಬರ್ತಿದ್ದಾಳೆ? ಏನೇ ಕೆಲಸ ನಿನಗೆ? ಮೊದಲು ಇಲ್ಲಿಂದ ನಡೀತಾ ಇರು ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ದಾಳೆ ವಂದನ. ಆದ್ರೆ ಇಲ್ಲಿ ಅರ್ಜುನ್ ತಡೀತಾರೆ. ಏನ್ ಅನ್ಕೊಂಡಿದ್ಯಾ, ಯಾರನ್ನ ಎಳ್ಕೊಂಡು ಹೋಗ್ತಿದ್ಯಾ ನೀನು? ಅವ್ರು ನನ್ನ ತಾಳಿ ಕಟ್ಟಿರುವ ಹೆಂಡತಿ, ನನ್ನ ಭಾರ್ಗವಿ ಮದುವೆ ಆಗಿದೆ, ಭಾರ್ಗವಿ ನನ್ನ ಹೆಂಡತಿ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿದೆ ನಿಜವಾಗ್ಲೂ ವಂದನ ಮತ್ತೆ ವಿಕ್ಕಿ ಶಾಕ್ಗೆ ಒಳಗಾಗ್ತಿದ್ದಾರೆ. ಇತ್ತ ಕಡೆ ವಂದನ, ಏನ್ ಮಾತಾಡ್ತಿದ್ಯಾ ಅರ್ಜುನ್, ಅವಳ ಮದುವೆ ಆಗ್ಬಿಟ್ಯಾ? ಹಾಗಿದ್ರೆ ಎಂಗೇಜ್ಮೆಂಟ್ ಆಗಿ ನನ್ನ ಜೊತೆ ಅವಳು ನನಗೆ ಮೋಸ ಮಾಡಿಬಿಟ್ಯಾ ನೀನು ಅಂತ ಕೇಳ್ತಿದ್ರೆ, ಮೋಸ ಮಾಡಿದ್ಯಾರು? ನಾನು ನಿನಗೆ ಮೋಸ ಮಾಡ್ದ? ನೀನು ನನಗೆ ಅವತ್ತು ಮೋಸ ಮಾಡೋಕ್ಕೆ ಮದುವೆನ ಫಿಕ್ಸ್ ಮಾಡ್ಕೊಂಡಿದ್ರ? ನನಗೆ ಗೊತ್ತಿಲ್ಲದೆ ಮದುವೆನ ಫಿಕ್ಸ್ ಮಾಡಿ ನನಗೆ ಮೋಸ ಮಾಡಕ್ಕೆ ಹೊರಟಿದ್ರೆ. ಆದರೆ ನಾನು ಮೋಸ ಹೋಗೋದ್ರ ಬದಲು ಅಲ್ಲಿಂದ ಎಸ್ಕೇಪ್ ಆಗಿ ನಾನು ಪ್ರೀತಿ ಮಾಡಿದ ಹುಡುಗಿಯನ್ನ ಮದುವೆ ಆಗಿದ್ದೇನೆ ಅಂತ ಅರ್ಜುನ್ ಹೇಳ್ತಾರೆ. ಇಲ್ಲ, ನನಗೆ ಅನ್ಯಾಯ ಆಗಿದೆ, ಯಾವುದೇ ಕಾರಣಕ್ಕೂ ಇದಾಗೋದಕ್ಕೆ ನಾನು ಬಿಡುವುದಿಲ್ಲ. ಇಲ್ಲ, ಈ ಕುತ್ತಿಗೆಲಿ ತಾಳಿ ಇದ್ರಲ್ವಾ ನೀನು ಅರ್ಜುನ್ ಹೆಂಡತಿ ಆಗ್ಲಿಕ್ಕೆ ಸಾಧ್ಯ, ಈ ಮನೇಲಿ ಇರ್ಲಿಕ್ಕೆ ಸಾಧ್ಯ, ಇದೇ ಇಲ್ಲ ಅಂದರೆ ಏನು ಮಾಡ್ಕೋತೀಯ ಅಂತ ಹೇಳಿ ಆ ಕುತ್ತಿಗೆಲಿರೋ ಇರ್ತಕ್ಕಂಥ ತಾಳಿಯನ್ನ ಕಿತ್ತು ಎಸೆಯೋಕೆ ಮುಂದಾಗ್ತಾಳೆ. ಬಟ್ ಅಷ್ಟರಲ್ಲಿ ಅರ್ಜುನ್, ವೃಂದ, ನಿರ್ಮಲಾ ಎಲ್ಲರೂ ಕೂಡ ತಡೀತಾರೆ. ಈ ಕಡೆ ನಿರ್ಮಲಾ ಹತ್ರ ಹೋಗಿದೆ, ಏನಂಟಿ ಯಾವಾಗಲೂ ನಾನೇ ನಿಮ್ಮ ಮನೆ ಸೊಸೆ ಅಂತ ಹೇಳ್ತಿದ್ರೆ, ಆದ್ರೆ ಇವತ್ತಾಗಿದ್ದೇನು ಮನೆ ತುಂಬಿಸ್ಕೊಬಿಟ್ರ ಆರ್ತಿ ಬೆಳಗ್ಗೆ ಅವಳನ್ನ ಅಂತ ಕೇಳ್ತಾಳೆ. ಈ ಕಡೆ ವೃಂದ ಹತ್ರ ಬಂದಿದ್ದೆ, ಏನಕ್ಕ ಯಾವಾಗಲೂ ನಾನೇ ಮನೆ ಸೊಸೆ, ನನ್ನ ಪರನೇ ನಿಂತ್ಕೋತೀನಿ ಅಂತ ಹೇಳ್ತಿದ್ರೆ, ಆದರೆ ಇವತ್ತೇನಾಯ್ತು? ಹೋ ನನಗೆ ಗೊತ್ತಿದೆ ಬಿಡಿ ನೀವು ಯಾಕೆ ರೀತಿ ಮಾಡಿದಿರಾ ಅಂತ ಅಂತ ಹೇಳಿ ವಂದನ ಕೂಡ ಹೇಳ್ತಾಳೆ. ನಂತರ ಇಲ್ಲಿ ವಿಕ್ಕಿ, ಏನು ಭಾರ್ಗವಿ, ನಾನು ಏನೂ ತಪ್ಪು ಮಾಡದೇ ಇದ್ರು ನಾನೇ ತಪ್ಪು ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡು ನೀನು ನನ್ನ ಮೇಲೆ ಕೇಸ್ ಹಾಕಿದೆ, ವಾದ ಮಾಡಿದೆ, ಆದರೆ ಇವತ್ತೇನಾಯಿತು? ನಿನ್ನ ಗಂಡನಿಂದ ನನ್ನ ಅಕ್ಕಂಗೆ ಅನ್ಯಾಯ ಆಗಿದೆ, ನಾನು ಕೇಸ್ ಕೊಡ್ತೀನಿ, ನೀನು ಕೇಸ್ ತಗೋತೀಯ, ನನ್ನ ಅಕ್ಕನಿಗೆ ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿದಾನೆ ಈ ಅರ್ಜುನ್ ಅಂತ ಹೇಳಿ ವಿಕ್ಕಿ ಹೇಳ್ತಾನೆ. ಈತ ಕಡೆ ಜಿ ಪಿ ಪಾಟೀಲ್ ಕೂಡ ಆಲ್ರೆಡಿ ಕೆಂಡಾಮಂಡಲ ಆಗಿದ್ದಾರೆ. ಶಕ್ತಿ ಪ್ರಸಾದ್ ಕಾಲ್ ಮಾಡಿದ್ದೆ ಜೆ ಪಿಗೆ, ನೋಡು ನನ್ನ ಮಗಳು ಮನೆಗೆ ಹೋಗಿದ್ದಾಳೆ, ಖಂಡಿತ ಎಡವಟ್ಟು ಆಗ್ಬಿಡತ್ತೆ, ಭಾರ್ಗವಿ ಕೂಡ ಅಲ್ಲೇ ಇದ್ದಾಳೆ, ನೀನೇ ಹೋಗಿ ಏನಾದರೂ ಮಾಡಬೇಕು ಅಂದಾಗ ಖಂಡಿತ ಶಕ್ತಿ ಅಂತ ಹೇಳ್ತಾರೆ. ಅದರ ನಡುವೆ ಅರ್ಜುನ ನಿಮ್ಮ ನಿಮ್ಮ ಆಪೋಸಿಟ್ ಲಾಯರ್ನೇ ಮದುವೆ ಆಗಿದ್ದಾನಂತಲ್ಲ ಅಂದಾಗ ಕೆಂಡಾಮಂಡಲ ಆಗ್ಬಿಡ್ತಾರೆ ಜಿ ಪಿ ಪಾಟೀಲ. ನನಗೆ ಎಂಥ ಬ್ಲ್ಯಾಕ್ ಚುಕ್ಕಿಯನ್ನು ಇಟ್ಬಿಟ್ಟ, ಖಂಡಿತ ಇನ್ ಇವನಿಂದ ಇಂಥದ್ದೇ ಒಂದು ಕೆಲಸ ಆಗತ್ತೆ ಅಂತ ಗೊತ್ತಿತ್ತು, ಆದರೆ ಇವನು ಈ ಮಟ್ಟಕ್ಕೆ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ. ವಂದನಾನ ಮದುವೆ ಆಗಿ ನೆಟ್ಕಿರ್ತಾನೆ ಅಂತ ಅಂದ್ಕೊಂಡ್ರೆ ಅದನ್ನು ಹಾಳು ಮಾಡಿಬಿಟ್ಟ. ನಾನು ನನ್ನ ಕೆಲಸ ಸಾಧಿಸ್ಕೊಳ್ಳೋಕೆ ರಕ್ತ ಕೊಟ್ಟಂದ ತಾಯಿಯನ್ನು ಬಿಡಲಿಲ್ಲ, ಸ್ವಂತ ಮಗನನ್ನು ಕೂಡ ಬಿಟ್ಟವನಲ್ಲ. ಅಂಥದ್ರಲ್ಲಿ ಭಾರ್ಗವಿ ನೀನು ಯಾವ ಲೆಕ್ಕ, ಇವತ್ತು ನಾನು ಇಡ್ತೀನಲ್ವ ಡೋಸ್, ಅದು ಏನಾಗತ್ತೆ ಅಂತ ನೋಡ್ತಾರು, ಖಂಡಿತ ನಿನ್ನ ಬದುಕೆ ಬರ್ಬರವಾಗ್ಬಿಡತ್ತೆ ಅಂತ ಹೇಳಿ ಜಿ ಪಿ ಪಾಟೀಲ್ ಅನ್ಕೊಂಡಿದ್ದೆ. ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ವಂದನ ಅಂಕಲ್, ಏನು ಅಂಕಲ್ ನಾನೇ ಮನೆ ಸೊಸೆ ಅಂತಿದ್ರೆ, ಆದರೆ ಈ ಭಾರ್ಗವಿಯನ್ನ ಮನೆ ತುಂಬಿಸ್ಕೊಂಡಿದ್ರ ಅಂದಾಗ ಸುಮ್ಮನೆ ಇರು ವಂದನ, ಸಮಾಧಾನ ಮಾಡ್ಕೋ, ಇದ್ಯಾವುದು ಕೂಡ ನಿಜ ಅಲ್ಲ, ಇದ್ಯಾವುದು ಕೂಡ ಸತ್ಯ ಅಲ್ಲ, ಇದು ಫೇಕ್ ಅಂತ ಹೇಳ್ತಿದ್ದಾರೆ, ಫೇಕ್ ಮದುವೆ ಅಂತಿದ್ದಾರೆ. ಏನು ಮಾತಾಡ್ತಿದ್ರ ಅಂಕಲ್? ಫೇಕ್ ಮದುವೆ ಆದಮೇಲೆ ಖಂಡಿತವಾಗ್ಲೂ ಯಾಕೆ ಇವಳಿ ಮನೇಲಿ ಇರಬೇಕು, ಮೊದಲು ಇವಳನ್ನ ಮನೆಯಿಂದ ಆಚೆ ಹಾಕಿ ಅಂದಾಗ ನೋಡು ವಂದನ, ನಾನು ನಿನ್ನ ಜೊತೆ ಆಮೇಲೆ ಮಾತಾಡ್ತೀನಿ, ಮೊದಲು ಇಲ್ಲಿಂದ ಹೊರಡು ಅಂತ ಹೇಳಿ ವಿಕ್ಕಿ ಜೊತೆ ಕೂಡಿಸಿ ಅಲ್ಲಿಂದ ವಂದನ ಹೋಗ್ತಾಳೆ. ಹೋಗ್ತಿದ್ದಾಗೆ ಏನಿದು ಅರ್ಜುನ್ ಈ ರೀತಿ ಮಾಡುದಾ ನೀನು, ನಿಜವಾಗ್ಲೂ ನನಗೋಸ್ಕರ ನೀನು ಇದನ್ನೆಲ್ಲ ಮಾಡಿದ್ಯಾ ಅಂತ ಗೊತ್ತಿದೆ, ಆದರೆ ಇನ್ನೂ ಯಾಕೆ ಇಷ್ಟು ಕಂಟಿನ್ಯೂ ಮಾಡ್ತಿದ್ಯಾ? ಅವಳನ್ನ ಮನೆ ಕರ್ಕೊಂಡು ಬಂದು ಇಡ್ಸಿ ಲಾಕ್ ಮಾಡಿದ್ದಾಯ್ತಲ್ಲ, ನಿನ್ನ ಕೆಲಸ ಮುಗೀತು, ಇಲ್ಲಿಗೆ ಇನ್ನೂ ಯಾಕೆ ಡ್ರಾಮಾ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಜೆ ಪಿ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿ ನಿಜವಾಗ್ಲೂ ಭಾರ್ಗವಿ ಕೆಂಡಾಮಂಡಲ ಆಗ್ತಿದ್ದಾಳೆ. ಅಪ್ಪ ಯಾಕೆ ರೀತಿ ಮಾತಾಡ್ತಿದ್ರ, ನಿಜವಾಗ್ಲೂ ನಾನು ಬೆಳಗ್ಗೆನೆ ಹೇಳ್ದೆ ಅಲ್ವಾ ನಾನು ಪ್ರೀತಿ ಮಾಡಿ ಮದುವೆ ಆಗಿರೋದು ಭಾರ್ಗವಿಯವ್ರನ್ನ ಅಂತ, ಆದ್ರೂ ಕೂಡ ಯಾಕೆ ರೀತಿ ಮಾತನಾಡ್ತಿದ್ರ ಅಂತ ಕೇಳಿದಾಗ ನಾನು ನಿಜನೇ ಹೇಳ್ತಿದ್ದೀನಿ ಅರ್ಜುನ್, ಖಂಡಿತವಾಗ್ಲೂ ನಿನಗೆ ಇವಳ ಮೇಲೆ ಪ್ರೀತಿ ಆಗಿರ್ಬೋದು ಇತ್ತೀಚೆಗೆ, ಆದರೆ ವಂದನ ಅಲ್ವಾ ನೀನು ಮೊದಲು ಪ್ರೀತಿ ಮಾಡಿದ ಹುಡುಗಿ, ನೀನು ಅವಳಿಗೆ ಆ ಒಂದು ಸಲಿಗೆ ಕೊಡದೆ ಅವಳು ನಿನ್ನ ಕ್ಲೋಸ್ ಆಗ್ಬಿಟ್ಲಾ ಹೇಳು, ನಿನ್ನ ಮದುವೆ ಅವಳ ಜೊತೆ ಫಿಕ್ಸ್ ಆಗಿತ್ತಲ್ವಾ, ನಾನು ಮಾಡ್ತಿರೋ ಮದುವೆಗೆ ನಿನಗೆ ಒಪ್ಪಿಗೆ ಇತ್ತಲ್ವಾ ಅಂದಾಗ ಹೌದು ಹೌದು ಅಂದ್ಬಿಡ್ತಾರೆ ಅರ್ಜುನ್. ಈ ಮಾತನ್ನ ಕೇಳಿದೆ ಭಾರ್ಗವಿ ಶಾಕ್ ಆಗ್ತಾಳೆ. ನಂತರ ನೋಡು ಭಾರ್ಗವಿ, ನಿನಗೂ ಒಂದು ಸಜೆಷನ್ನ ಕೊಡ್ತೀನಿ. ಲಾಯರ್ ಆದರೆ ಮಾತ್ರ ಸಾಲದು, ಲಾಯರ್ ಆಗಿ ಒಂದಷ್ಟು ತಿಳುವಳಿಕೆ ಬುದ್ಧಿಗಳು ಕೂಡ ಗೊತ್ತಿರಬೇಕು ನಿನಗೆ. ನಿನ್ನ ಎದುರುಗಡೆಯವರು ಕುತಂತ್ರ ಮಾಡ್ತಿದ್ದಾರೋ ನಿಜವಾಗ್ಲೂ ಒಳ್ಳೆಯವರು ಅನ್ನೋ ಒಂದು ವಿಷಯ ನಿನಗೆ ಅರಿವಾಗಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ ಮಾತನಾಡ್ತಾರೆ. ಜೊತೆಗೆ ಇಲ್ಲಿ ಅರ್ಜುನ್ ಭಾರ್ಗವಿಗೆ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಪ್ಪ ಹೇಳಿದ್ದು ಯಾವುದು ಸುಳ್ಳಲ್ಲ, ನಿಜವಾಗ್ಲೂ ನನಗೆ ಅಪ್ಪನ ಮೇಲೆ ಅಭಿಮಾನ ಇರೋದು ಎಷ್ಟು ಸತ್ಯನೋ ಅಷ್ಟೇ ನಿಮ್ಮ ಮೇಲೆ ಪ್ರೀತಿ ಇರೋದು ಕೂಡ ನಿಜ. ದಯವಿಟ್ಟು ನನ್ನ ಮಾತನ್ನ ನಂಬಿ ಭಾರ್ಗವಿಯವರೇ ಅಂತ ಹೇಳಿ ಕೈ ಮುಗ್ದು ಅಂಗಲಾಚುತ್ತಿದ್ದಾರೆ ಅರ್ಜುನ್. ಆದ್ರೆ ಯಾವುದಕ್ಕೂ ಕೂಡ ಭಾರ್ಗವಿ ಮನಸ್ಸು ಸೋಲ್ತಿಲ್ಲ. ನಿಜವಾಗ್ಲೂ ಆ ಇನ್ನಷ್ಟು ದ್ವೇಷಿಸೋಕೆ ಶುರು ಮಾಡಿಕೊಂಡಿದ್ದಾಳೆ ಭಾರ್ಗವಿ ಅರ್ಜುನನ್ನ. ಅರ್ಜುನೇ ಸಂಧ್ಯಾ ಸಾವಿಗೆ ಕಾರಣ ಆಗಿದ್ದು, ನನ್ನನ್ನ ಈ ರೀತಿ ಲಾಕ್ ಮಾಡಿ ಕೇಸ್ಗೆ ಹೋಗದೆ ಇರೋ ಹಾಗೆ ಮಾಡ್ತೀನಿ ಅಂತ ನೀವು ಅನ್ಕೊಂಡಿದ್ರೆ ಖಂಡಿತ ಅದು ಭ್ರಮೆ ಅಂತಾನೆ ಹೇಳ್ತಿದ್ದಾಳೆ ಇಲ್ಲಿ ಭಾರ್ಗವಿ. ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಕೊಟ್ಟೆ ಕೊಡಿಸ್ತೀನಿ, ಖಂಡಿತ ನಿಮ್ಗೆಲ್ರಿಗೂ ಕೂಡ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ತೀನಿ, ಅದು ನೀನೇ ಆಗಲಿ ನಿಮ್ಮಪ್ಪನೇ ಆಗಲಿ, ಯಾರನ್ನ ಕೂಡ ಸುಮ್ಮನೆ ಬಿಡೋಳಲ್ಲ ಈ ಭಾರ್ಗವಿ, ಖಂಡಿತ ಶಿಕ್ಷೆಯ ರುಚಿಯನ್ನ ತೋರಿಸೇ ತೋರಿಸ್ತಾಳೆ ಅಂತ ಹೇಳಿ ಇಲ್ಲಿ ಭಾರ್ಗವಿ ಅನ್ಕೋತಿದ್ದಾಳೆ. ಕೊನೆಗೂ ಭಾರ್ಗವಿ ಕರಿಕೋಟನ್ನ ಧರಿಸಿದ್ದಾಯ್ತು. ಆ ಕಡೆ ಬೃಂದಾ ಬಳಿ ಜಿ ಪಿ ಅಂತಿದ್ದಾರೆ, ಇಲ್ಲಿ ಏನಾದ್ರೂ ನಾನು ಅವಳನ್ನ ಬೈದು ಕಳ್ಸಿದ್ರೆ ಖಂಡಿತ ಮನೆಗೆ ಹೋಗಿ ಕೇಸ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದು, ಇವಾಗ ನಾನು ಹಚ್ಚಿರೋ ಬೆಂಕಿಯಿಂದ ಸಂಸಾರನ ಉಳಿಸ್ಕೊಂಡ್ರೆ ಸಾಕು ಅನ್ಸುತ್ತೆ. ಆ ಒಂದು ಟೈಮ್ ಸ್ಪೇಸಲ್ಲಿ ಗ್ಯಾಪಲ್ಲಿ ನಾನು ನನ್ನ ಕೆಲಸನ ಮಾಡಿ ಮುಗಿಸ್ಕೋತೀನಿ ಅಂತ ಜಿ ಪಿ ಪಾಟೀಲ್ ಹೇಳ್ತಾರೆ. ಬಟ್ ಇಲ್ಲಿ ಭಾರ್ಗವಿ ಅರ್ಜುನ್ ಅದು ಜೆ ಪಿ ಪಾಟೀಲ್ ಪ್ಲಾನನ್ನು ಉಲ್ಟಾ ಮಾಡಿದಾಳೆ. ಕೊನೆಗೂ ಕೋರ್ಟ್ಗೆ ಹೋಗೋದಕ್ಕೆ ಕೋರ್ಟ್ ಧರಿಸದೆ ಜೆ ಪಿ ಪಾಟೀಲ್ ಮುಂದೆನೇ ಬಂದು ನಿಂತಿದ್ದಾಳೆ. ಇದನ್ನ ನೋಡ್ದಂತ ಜೆ ಪಿ ರೊಚ್ಚುಗೆತ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ, ಖಂಡಿತ ಕೋರ್ಟಿಗೆ ಬರ್ತಾಳೆ ಭಾರ್ಗವಿ. ಬಟ್ ಹೇಗೆ, ಏನು, ಯಾರು ಅವಳ ಸಪೋರ್ಟಿಗೆ ಬರ್ತಾರೆ, ಏನಾಗುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.